ಈಗ ಎಲ್ಲಿ ಹೋಗುದು? ಅಯ್ಯ ದೇವರೇ, ಎಲ್ಲಿ ಹೋಗುದು? ನಮಸ್ಕಾರ, ನಾನು ನಿಮ್ಮ shrida. ಇವತ್ತು ನಾನು ಈ ಜಾಗದಲ್ಲಿ ಹೋಗ್ತಿದ್ದೇನೆ. ಅಲ್ಲಿ ಮೆರವಣಿಗೆ ಹಾಗೆ ಆಗ್ತಾ ಇದೆ ಡೊನೇಷನ್ ಮಾಡಲಿಕ್ಕೆ. ಇದು ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಐದು ದಿನದ್ದು ಸಂಭ್ರಮನ ಇದೆ. ಅದಕ್ಕೆ ಅಂತ ಇವರು ಡೊನೇಟ್ ಮಾಡುದು ವೆಜಿಟೇಬಲ್, ಫ್ರೂಟ್ ಅದು ಎಲ್ಲ. ಬರೀ ಚಂದ ಸಂಭ್ರಮನ ನೋಡು ನೋಡಬೇಕು ಹೋಗ್ತೇವಾ ಅಂತ ಇಲ್ಲವಾ ಅಂತ ನೋಡಬೇಕು, ಗೊತ್ತಿಲ್ಲ, ನೋಡುವ. ಇಲ್ಲಿ ನೋಡಿ, ಜಾಗ ಎಲ್ಲ ಕ್ವೈಟ್ ಆಗಿದೆ, ಎಂತ ಸಹ ಇಲ್ಲ, ಹೀಗೆ ಕ್ವೈಟ್ ಜಾಗ. ಸೀಕ್ರೆಟ್ ಅಲ್ಲಿ ಎಲ್ಲ ಬಾರ್ ಎಲ್ಲ ಇದೆ, ಅದರ ಹಿಂದೆಯಿಂದ ಹೋಗ್ತಾ ಇದ್ದೇನೆ. ಗೊತ್ತಿಲ್ಲ, ನೋಡಬೇಕು ಮಾರ ಕೆಳಗೆ ಎಂತ ಆದ್ರೆ ಅದರ ಸ್ಟ್ಯಾಂಪ್ ಕೇಕ್ ವಾಕ್ ಆಗಿದ್ರೆ, ಕೇಕ್ ಅಂದರೆ ಗೊತ್ತುಂಟಲ್ಲ, ಇಲ್ಲಿ ಹಾಕ್ತೇನೆ ಎಂತಂದ್ರೆ ಕೇಕ್. ಮತ್ತೆ ಬರೀ ಚಂದ ಇದೆ ಅಂತ ಅನ್ಕೊಂಡಿದ್ದೀನಿ. ಹೋಗುವ, ನೋಡುವ ಎಂತ ಅಂತ ಹೇಳಿ. ಈಗ ಎಲ್ಲಿ ಹೋಗುದು? ಅಯ್ಯ ದೇವರೇ, ಎಲ್ಲಿ ಹೋಗುದು? ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೆ ಮಾತ್ರ. ಅದು ಎಂತ ಆಯ್ತಂದ್ರೆ ಅಲ್ಲಿ ಜಾಗ ಇಲ್ಲ, ಅಂದರೆ ಕೇಳುದ ಸಹ ಇಲ್ಲ. ಇಲ್ಲಿ ಎಲ್ಲ ವಾಸ್ಪ ಅದು ಎಲ್ಲ ಚಂಡೆ ಎಲ್ಲ ಇತ್ತು, ಅದಕ್ಕಿಂತ ಎಂತ ಸಹ ಕೇಳುದಿಲ್ಲ. ಅದಕ್ಕಿಂತ ನಾನು ಅಲ್ಲಿ ವಿಡಿಯೋ ಮಾಡಲಿಲ್ಲ, ಇಲ್ಲದ್ರೆ ಅಲ್ಲಿಯೇ ಮಾಡ್ತೇನೆ. ಇದು ಕ್ಯಾಮರಾದದ್ದು ಮೈಕ್ ಸಹ ಅಷ್ಟು ಅಷ್ಟು ಚೆನ್ನಾಗಿಲ್ಲ. ಯಾವ್ದು ಸಹ ಮೈಕ್ ಇದ್ದರೆ ಸಹ ಅದು ಸೌಂಡ್ ಬರ್ತದೆ, ಎಂತ ಸಹ ಕೇಳುದಿಲ್ಲ ನನ್ನದು, ನಾನು ಎಂತ ಹೇಳ್ತೇನೆ ಅಂತ. ಬಾರಿ ಚಂದ ಇತ್ತು. ನನ್ನ ನನ್ನ ಅಮ್ಮ ಹೇಳಿದ್ರು ಇದು ಮಂಡೆ ಮೇಲೆ ಇದು ಇಟ್ಟು ಹೋಗ್ತಾರೆ ಅಂತ. ನೋಡುವಾಗ ಅಲ್ಲಿ ಟ್ರಕ್ಕಲ್ಲಿ ಇತ್ತು, ಅದು ಸಹ ತೋರಿಸಿದ್ದೇನೆ. ಅಲ್ಲಿ ಬನಾನಾ ಅದು ಎಲ್ಲ ಇತ್ತು, ಭಾರಿ ಚೆನ್ನಾಗಿತ್ತು, ಇಂಟ್ರೆಸ್ಟಿಂಗ್. ನಾನು ಈಗ ಸಹ ನೋಡಲಿಲ್ಲ, ಹೀಗೆ ಫಸ್ಟ್ ಟೈಮ್ ನೋಡುದು. ಯಾಕೆಂದರೆ ಈ ಇಷ್ಟು ದೊಡ್ಡ ಫಂಕ್ಷನ್ಸ್ ಆಗುದು ನನಗೆ ನೆನಪಿಲ್ಲ ಮಾರ್ರೆ, ಯಾವಾಗ ಆಗ್ತದೆ ನನಗೆ ಅದು ಸಹ ಗೊತ್ತಿಲ್ಲ. ಇದು ಸಹ ಫಸ್ಟ್ ಟೈಮ್ ನೋಡುದು. ಚಂದ ಇತ್ತು ಎಕ್ಸ್ಪೀರಿಯನ್ಸ್. ನೀವು ಸಹ ಬನ್ನಿ ನಮ್ಮ ಮನೆ ಹತ್ರ, ಇಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಬನ್ನಿ ನೋಡಿ. ಇವತ್ತು ಈಗ ನೋಡಲಿಕ್ಕೆ ಆಗುದಿಲ್ಲ ನಿಮಗೆ, ನಾನು ಒಂದು ವೀಕ್ ಮತ್ತೆ ಹಾಕ್ತಾ ಇದ್ದೇನೆ ಇದು ವಿಡಿಯೋ. ಯಾಕೆಂದರೆ ಯಾಕೆಂದರೆ ಮತ್ತೆ ಬರೀ ಚಂದ ಇತ್ತು. ಈಗ ನೋಡುವ, ಇನ್ನೊಂದು ವಿಡಿಯೋ ಮಾಡುವ. ಈ ಫಂಕ್ಷನಲ್ಲಿ ಹೋಗಿದ್ರೆ ನಾನು ಐದು ದಿನದ ಫಂಕ್ಷನ್ ಇದೆ, ಇವತ್ತಿನಿಂದ ಶುರು, ಇಪ್ಪತ್ತೊಂಬತ್ತಿಗೆ ಬಂದಾಗ್ತದೆ, ಇವತ್ತು ಇಪ್ಪತ್ತೈದು. ನೋಡುವ, ವಿಡಿಯೋ ಮಾಡುವ, ತೋರಿಸ್ತೇನೆ, ನಾನು ಸಹ ನೋಡ್ತೇನೆ ಅಫ್ಕೋರ್ಸ್. ಮತ್ತೆ bye bye, see you later.